ಓಂ ಹ್ರೀಂ ಶ್ರೀಂ ಚಾಮುಂಡಾಯ ವಿಚ್ಚಹೇ. ಉದ್ಯೋಗದಲ್ಲಿ ಪ್ರಗತಿ ಆಗೋದಿಲ್ಲ, ಒಳ್ಳೆ ಲಾಭಾಂಶ ಬರೋದಿಲ್ಲ. ಒಳ್ಳೆ ಬಿಸ್ನೆಸ್ ಇರುತ್ತೆ, ಆ ಬಿಸ್ನೆಸ್ಸಲ್ಲಿ ಅವರಿಗೆ ಒಳ್ಳೆ ಲಾಭಾಂಶ ಅನ್ನೋದು ಬರೋದಿಲ್ಲ. ಕಷ್ಟಪಡ್ತಾರೆ, ತುಂಬ ತುಂಬ ಕಷ್ಟಪಡ್ತಾರೆ, ಹಗಲಿರುಳು ಪ್ರಯತ್ನ ಮಾಡ್ತಾರೆ. ಆದರೆ ಅವರಿಗೆ ಎಷ್ಟು ಕಾಣಿಸ್ತದೆ ಅವರಿಗೆ ನಿಲ್ಲೋದಿಲ್ಲ. ಯಾಕೆ ಅಂತ ತಿಳ್ಕೊಂಡ್ರೆ, ಕರ್ಮಣ್ಯವಾದಕರಸ್ಥೆ ಮಹಾಫಲೇಷು ಕದಾಚನ ಅಂತ ಹೇಳ್ತಾರೆ. ಒಂದನೇದ್ದು ತಮ್ಮ ಕರ್ಮಭೂಮಿಯನ್ನು ನೋಡ್ಕೋಬೇಕು, ತಾವು ಮಾಡ್ತಕ್ಕಂಥ ಕರ್ಮದಲ್ಲಿ ಬಗ್ಗೆ ಗಮನ ಕೊಡಬೇಕು. ತಾವೇನು ಮಾಡ್ತಾಯಿದ್ದೀವಿ, ಅದು ಒಳ್ಳೇದಿದೆನಾ, ಕೆಟ್ಟದಿದೆನಾ, ಚೆನ್ನಾಗಿದೆನಾ, ನಾವು ಈ ಥರ ಮಾಡಬೇಕನ್ನತಕ್ಕಂಥ ಬಗ್ಗೆ ಅದರ ಬಗ್ಗೆ ವಿಚಾರ ಮಾಡಬೇಕು. ಕುಂಡಲಿ ಆಧಾರವಾಗಿ ನೋಡಬೇಕು ಅಂತ ತಿಳ್ಕೊಂಡ್ರೆ ಹತ್ತನೇ ಮನೆ ಇದು ಕರ್ಮಸ್ಥಾನ ಅಂತ ಹೇಳ್ತಾರೆ ಅದಕ್ಕೆ. ಈ ಹತ್ತನೇ ಮನೆ ಕರ್ಮಸ್ಥಾನದಲ್ಲಿ ಅಲ್ಲಿ ರಾಹು ಮತ್ತು ಕೇತು ದೃಷ್ಟಿ ಇರೋದರಿಂದ ಮತ್ತು ಶನಿ ಇರೋದರಿಂದ ಅಲ್ಲೇನಾಗ್ತಂತ ತಿಳ್ಕೊಂಡ್ರೆ ಹಣಕಾಸಿನ ವಿಷಯದಲ್ಲಿ ವ್ಯಥೆ ಬರ್ತದೆ. ಹಣ ಎಷ್ಟಿದ್ರೂ ನಿಲ್ಲೋದಿಲ್ಲ. ಹತ್ತನೇ ಸ್ಥಾನದ ಮೇಲೆ ರಾಹು ದೃಷ್ಟಿ ಬಿದ್ದರೂ ಕೂಡ ಅಥವಾ ಮಂಗಳನ ದೃಷ್ಟಿ ಬಿದ್ದರೂ ಕೂಡ, ಶನಿ ದೃಷ್ಟಿ ಬಿದ್ದರೂ ಕೂಡ ಏನಂತಪ್ಪ ಅಂತ ತಿಳ್ಕೊಂಡ್ರೆ ಅವನ ಜೀವನದಲ್ಲಿ ಅಲ್ಲಿ ವ್ಯಾಪಾರದಲ್ಲಿ ವಿಘ್ನಗಳಾಗ್ತವೆ, ವ್ಯಾಪಾರ ಕರೆಕ್ಟಾಗಿ ನಡೆಯೋದಿಲ್ಲ ಮತ್ತು ಬಂದಂಥ ವ್ಯಾಪಾರ ಹಣ ಬಂದರೂ ಕೂಡ ಅವ್ರ ಹತ್ರ ಉಳಿತಾಯ ಆಗುವುದಿಲ್ಲ. ಈ ಥರ ಇರೋದರಿಂದ ಅವರು ಗೊಂದಲದಲ್ಲಿ ಬಿದ್ದುಬಿಡ್ತಾರೆ. ಏನು ಮಾಡೋದು ಮಾರಾಯ, ನನಗೆ ಈ ಥರ ಆಗಲಿಕ್ಕೆ ಕಾರಣ ಏನು, ನಾನು ಚೆನ್ನಾಗಿ ಮಾಡ್ತಾಯಿದ್ದೇನೆ, ನಾನು ಕಷ್ಟಪಟ್ಟು ದುಡಿತಾ ಇದ್ದೇನೆ, ನನ್ನಲ್ಲಿ ವ್ಯಾಪಾರ ಯಾಕೆ ಆಗ್ತಾ ಇಲ್ಲ ಅಂತ ತಗೊಂಡು ವಿಚಾರ ಮಾಡ್ತಾ ಇದ್ದಾರೆ. ಅವರು ವಾಸ ಮಾಡತಕ್ಕಂಥ ಒಂದು ಮನೆ ಅಂತಿರ್ಬೋದು, ಅಥವಾ ಅವರು ವಾಸ ಮಾಡತಕ್ಕಂಥ ಒಂದು ಏನಂತಿಲ್ಲ ಶಾಪು ಅಂಗಡಿ ಅಂತಿರ್ಬೋದು, ಅಲ್ಲಿ ಕೂಡ ಕೆಲವು ಲೋಪದೋಷ ಇರ್ತದೆ. ಮತ್ತು ಅವರು ಆಚಾರ ವಿಚಾರ ಕೂಡ ಕಟ್ಟಿ ನಡೆಯುವುದಿಲ್ಲ. ಇದರಿಂದ ತಗೊಂಡ್ರೆ ಅವರು ಮತ್ತು ಅದರಲ್ಲಿ ಪೂಜಾ ಪುನಸ್ಕಾರ ನಿಯಮಾವಳಿಗಳು ಮಾಡೋದ್ರಲ್ಲಿ ಅವರು ತಪ್ಪಿರ್ತಾರೆ. ಆ ಥರ ತಪ್ಪೋದ್ರಿಂದ ಕೂಡ ಅಲ್ಲಿ ವ್ಯಾಪಾರದಲ್ಲಿ ವಿಘ್ನಗಳು ಮಾಡೋ ಸಮಸ್ಯೆ ಆಗಿರ್ತದೆ. ವ್ಯಾಪಾರ ಉನ್ನತಿಯ ಮೇಲೆ ಕೂಡ ಕೆಟ್ಟ ಗ್ರಹಗಳ ನಜರ ದೃಷ್ಟಿ ಅಂತ ಹೇಳ್ತಾರೆ. ಅಲ್ಲಿ ಕೆಟ್ಟ ಜನಗಳ ದೃಷ್ಟಿ ಅಂತ ಕೂಡ ಬರ್ತದೆ. ಅಲ್ಲಿ ಆ ಕೆಟ್ಟ ಜನಗಳ ದೃಷ್ಟಿನೂ ಅದರ ಮೇಲೆ ಪ್ರಭಾವ ಬೀಳ್ತಾವು. ಅದ್ರ ಮೇಲೆ ಪ್ರಭಾವ ಬೀಳೋದ್ರಿಂದ ಅವ್ರ ಜೀವನದಲ್ಲಿ ಅಲ್ಲಿ ವ್ಯಾಪಾರದಲ್ಲಿ ವಿಘ್ನಗಳಾಗ್ತಾವು. ಮತ್ತು ಎರಡೊಂದು ಅಲ್ಲಿ ಅದರ ಮೇಲೆ ಕೂಡ ವ್ಯಾಪಾರ ಆಗಬಾರ್ದು ಅಂತ ತಿಳ್ಕೊಂಡು ಕೆಲವು ಹೊಟ್ಟೆ ಕಿಚ್ಚಿನ ಜನಗಳು ಏನಾದರೂ ಅವ್ರ ಮೇಲೆ ಏನಾದರೂ ಪ್ರಯೋಗ ಮಾಡಿಬಿಟ್ಟಿರ್ತಾರೆ. ಅದರ ಸಮಸ್ಯೆನೂ ಅದರಿಂದ ಆಗ್ತಾ ಇರ್ತದೆ. ಅದರಿಂದ ಏನಾಗ್ತಾ ಅಂತ ತಿಳ್ಕೊಂಡು ಅವ್ರ ಜೀವನದಲ್ಲಿ ವ್ಯಾಪಾರದಲ್ಲಿ ವೇರ್ಫೇರ್ ಆಗ್ತಾ ಇರ್ತದೆ. ವ್ಯಾಪಾರ ಆದರೂ ಕೂಡ ಒಳ್ಳೇದಾಗೋದಿಲ್ಲ, ಸಮಾಧಾನ ಸಿಗೋದಿಲ್ಲ. ಮತ್ತು ಇದಾಗಲ್ಲ ಅಂತ ತಿಳ್ಕೊಂಡು ಮತ್ತೆ ಬೇರೆ ಬಿಸ್ನೆಸ್ ಚೇಂಜ್ ಮಾಡೋದು, ಮತ್ತೆ ಹಣ ಹಾಕೋದು, ಮತ್ತೆ ಲುಕ್ಷಾಣ ಆಗೋದು, ಮತ್ತು ಅವ್ರಿಗೆ ಏನಾಯ್ತಲ್ಲ ಸಾಲ ಆಗೋದು. ಈ ಥರ ಅವ್ರಿಗೆ ಮೇಲಿಂದ ಏನಾಯ್ತಲ್ಲ ಅವ್ರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಮಸ್ಯೆ ಆಗ್ತಾ ಇರ್ತದೆ. ಇದಕ್ಕೆ ಅವ್ರು ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ, ಅವರು ನಮ್ಮ ಜೀವನದಲ್ಲಿ ವ್ಯಾಪಾರದಲ್ಲಿ ಉನ್ನತಿ ಆಗಬೇಕು ಅಂತ ತಿಳ್ಕೊಂಡ್ರೆ ಪ್ರತಿ ವರ್ಷ ಅವರು ಕುಲದೇವರನ್ನು ನಾವು ಸ್ಮರಣೆ ಮಾಡ್ಕೋಬೇಕು. ಕುಲದೇವರನ್ನು ಸ್ಮರಣೆ ಮಾಡಿಕೊಂಡ ಮೇಲೆ ಮತ್ತು ಅದೇ ರೀತಿಯಾಗಿ ಮನೆಯಲ್ಲಿ ಒಂದು ಪ್ರತಿಯೊಂದು ವರ್ಷಕ್ಕೊಮ್ಮೆ ಸತ್ಯನಾರಾಯಣ ಅಂತ ತಿಳ್ಕೊಂಡು ಒಂದು ಪೂಜೆಯನ್ನು ನೆರವೇರಿಸಬೇಕು. ಅದೊಂದು ಆದಮೇಲೆ ಏನಂತಪ್ಪ ಅಂತ ತಿಳ್ಕೊಂಡ್ರೆ ಈ ಒಂದು ಕಡಲೆಕಾಳು ಅಂತ ಹೇಳ್ತಾರೆ. ಕಡಲೆಕಾಳು ಇದು ಮಾತ್ರ ಏನಂತಲ್ಲ, ಅದು ಒಂದು ಬೇಯಿಸಿ ಮತ್ತು ಕೊಬ್ಬರಿ ಮತ್ತು ಕಡಲೆಕಾಳನ್ನು ಏನು ಮಾಡಬೇಕಂತ ತಿಳ್ಕೊಂಡ್ರೆ ಬಡವರಿಗೆ ದಾನ ಹಂಚಬೇಕು. ಮತ್ತೇನಂತ ತಿಳ್ಕೊಂಡ್ರೆ ಮತ್ತು ಅದೇ ರೀತಿಯಾಗಿ ಏನಂತ ತಿಳ್ಕೊಂಡು ಗೋಮಾತೆಗೆ ಅದರ ತಿನ್ನಿಸ್ಬೇಕು. ಮತ್ತು ಅದೇ ರೀತಿಯಾಗಿ ಅಲ್ಲಿ ಕರಿ ನಾಯಿ ಅಂತ ಇರ್ತದೆ ಸರ್, ಆದರೆ ಆ ಕರಿ ನಾಯಿಗೆ ಕೂಡ ಏನಂತಪ್ಪ ಅಂತ ತಿಳ್ಕೊಂಡು ರೊಟ್ಟಿಯನ್ನು ತಿನ್ನಿಸೋದ್ರಿಂದ ತನ್ನಲ್ಲಿರ್ತಕ್ಕಂಥ ದರಿದ್ರ ದೂರ ಆಗಿ ಏನಂತ ತಿಳ್ಕೊಂಡ್ರೆ ಅಲ್ಲಿ ವ್ಯಾಪಾರದಲ್ಲಿ ಉನ್ನತಿ ಆಗಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತದೆ. ಇದರಿಂದ ತಾವು ವ್ಯಾಪಾರದಲ್ಲಿ ಸರಳವಾಗಿ ಮುನ್ನುಗ್ಗಲಿಕ್ಕೆ ಒಂದು ಯೋಗ್ಯ ಆಗ್ತದೆ. ಗುರುಭ್ಯೋ ನಮಃ.